ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ಜೀವ ನೀಡುವ, ರಕ್ಷಣೆ ನೀಡುವ ದೇವರ ಜ್ಞಾನ, ಪ್ರೀತಿ, ಶಕ್ತಿ, ಸಂಯಮ ನೀಡುವ, ಆರೋಗ್ಯ ನೀಡುವ ದೇವರ ವಾಕ್ಯವನ್ನು ಆಲಿಸಲು ಯೇಸು ಕ್ರಿಸ್ತ ದೇವರ ಕುಮಾರ ನಾಮದಲ್ಲಿ ಮೇಲನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ. ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗ ಅಂಶ ಪ್ರಿಯರೇ, ಪ್ರಾರ್ಥನೆ ಆತ್ಮಗಳ ಸಂಪಾದನೆ. ಪ್ರಾರ್ಥನೆ ಹಾಗೂ ಆತ್ಮಗಳ ಸಂಪಾದನೆ ಎನ್ನುವ ಅಂಶ. ಇದನ್ನು ಧ್ಯಾನಿಸುವ ಮೊದಲು ಪ್ರಾರ್ಥನೆ ಮಾಡಿ ಸಿದ್ಧರಾಗೋಣ ಪ್ರಿಯರೇ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಭೂಮಿ ಆಕಾಶಗಳನ್ನು ನಿರ್ಮಿಸಿದ ಸನಾತನ ದೇವರೇ, ಹೌದು ದೇವರೇ, ಯೆಹೋವನೇ, ಯೇಸು ಕ್ರಿಸ್ತನೇ, ಪರಿಶುದ್ಧಾತ್ಮನೇ, ನೀವೇ ನಮ್ಮ ನಿರ್ಮಾಣಿಕನು. ನಿಮ್ಮನ್ನು ಸಾಷ್ಟಾಂಗ ಎರಗಿ ಆರಾಧಿಸುವಂತೆ ನಿಮ್ಮ ಭಕ್ತರ ಜೀವಿತಗಳನ್ನು ಅನುಗ್ರಹಿಸಿದ್ದೀರಿ. ನಾವು ಕೂಡ ನಿಮ್ಮ ನಿರ್ಮಾಣಗಳಲ್ಲಿ ಪ್ರಥಮ ಫಲದಂತಾಗಿದ್ದೇವೆ ತಂದೆ. ಆದ್ದರಿಂದ ನಾವೆಲ್ಲರೂ, ಹೌದು ತಂದೆ, ನಿಮ್ಮ ಪ್ರತಿರೂಪದಲ್ಲಿ ನಿರ್ಮಾಣವಾದ ನಾವೆಲ್ಲರೂ ಈ ಸೃಷ್ಟಿಯಲ್ಲೆಲ್ಲ ಪ್ರಥಮ ಫಲದಂತಾಗಿದ್ದೇವೆ. ಈ ನಿಮ್ಮ ಪ್ರಥಮ ಫಲದಂತಿರುವ ನಮ್ಮೆಲ್ಲರನ್ನು ನಾಶವಾಗದಂತೆ ನಿತ್ಯ ಜೀವಕ್ಕೆ, ಮಹಿಮೆಯ ಜೀವಿತಕ್ಕೆ ಸೇರಿಸಲು ನಮ್ಮೆಲ್ಲರನ್ನು ಕರೆಯಲು ಬಂದಿದ್ದಕ್ಕಾಗಿ ಯೇಸು ನಾಮದಲ್ಲಿ ಸ್ವಾಗತಿಸಿ ವಂದಿಸುತ್ತೇವೆ ತಂದೆ. ಪ್ರಾರ್ಥನೆ ಆತ್ಮಗಳ ಸಂಪಾದನೆ ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ನಿಮ್ಮ ಪರಿಶುದ್ಧಾತ್ಮನ ಮೂಲಕ, ವಾಕ್ಯದ ಜ್ಞಾನದ ಮೂಲಕ, ಪರಲೋಕದ ಚೈತನ್ಯದ ಮೂಲಕ, ಬೆಳಕಿನ ಮೂಲಕ, ಶಾಂತಿಯ ಮೂಲಕ ನಮ್ಮೆಲ್ಲರನ್ನು ಅನುಗ್ರಹಿಸಿ ಮಾತನಾಡಬೇಕೆಂದು, ಸೈತಾನನನ್ನು ಶೀಘ್ರವಾಗಿ ನಿಮ್ಮ ಮಕ್ಕಳಾದ ನಮ್ಮೆಲ್ಲರ ಕಾಲ ಕೆಳಗೆ ಜಜ್ಜಿ ಹಾಕಬೇಕೆಂದು ನಜರೇತಿನ ದೇವಕುಮಾರ ಯೇಸುವೆ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸ್ತೇವೆ ರಕ್ಷಕನೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. ಬನ್ನಿರಿ ಬೇರೆ, ಪ್ರಾರ್ಥನೆ ಆತ್ಮಗಳ ಸಂಪಾದನೆ ಒಂದು ಚಿಕ್ಕ ಘಟನೆ ಮೂಲಕ ನೋಡಿಕೊಳ್ಳೋಣ. ಚೆನ್ನೈ ಪಟ್ಟಣದೊಳಗೆ ಒಬ್ಬ ದೇವರ ಸೇವಕನು, ಯೇಸುವಿನಲ್ಲಿ ವಿಶ್ವಾಸಿ, ದೇವರಾಜ್ಯಕ್ಕಾಗಿ ಜೀವಿಸುವ ಆತನು ಒಬ್ಬ ಸೇವಕನು ಇದ್ದನು. ಆತನು ತನ್ನ ಸಭೆಯನ್ನು, ಸಂಘವನ್ನು ಕಟ್ಟುವ ನಿಮಿತ್ತ ಆತ್ಮಗಳಿಗೋಸ್ಕರ ರಾತ್ರಿ ಹಗಲು ಹುಡುಕುತ್ತಾ ತಿರುಗಿದನು. ಆತ್ಮಗಳನ್ನು ರಕ್ಷಿಸಲು, ಸಭೆಗೆ ಸೇರಿಸಿ ಆ ಕುರಿಗಳನ್ನು ಮೇಯಿಸಲು ಯೇಸು ಪೇತ್ರನಿಗೆ ಹೇಳಿದಂತೆ ವಿಸ್ತಾರವಾದ ಬೈಬಲ್ ಶಿಕ್ಷಣ ತರಗತಿಗಳನ್ನು ನಿರ್ವಹಿಸಿದನು, ಪ್ರಸಂಗಗಳನ್ನು ಸಿದ್ಧಪಡಿಸಿದನು, ಮನೆ ಮನೆಗೆ ತಿರುಗುತ್ತಾ ಬಂದನು. ಆದರೆ ತನ್ನ ಸ್ವಂತ ದ್ರಾಕ್ಷ ತೋಟದಂತಿರುವ ಪ್ರಾರ್ಥನೆ ಜೀವಿತದೊಳಗೆ ಆ ಪ್ರಾರ್ಥನೆ ಜೀವಿತ ಕಾಪಾಡಿಕೊಳ್ಳಲಿಲ್ಲ. ಒಂದು ದಿನ ಆ ಪ್ರಭುವು ಆತನೊಂದಿಗೆ ಮಾತನಾಡಿದನು, ಕುಮಾರನೇ, ನಿನ್ನ ವ್ಯಕ್ತಿಗತ ಪ್ರಾರ್ಥನಾ ಜೀವಿತವನ್ನು ಸರಿಪಡಿಸಿಕೋ. ನನಗೆ ಬೇಕಾಗಿರುವುದು ನೀನೇ. ನೀನು ಮೊಣಕಾಲೂರಿ ಪ್ರಾರ್ಥಿಸುವುದಾದರೆ ಆತ್ಮಗಳಿಗೋಸ್ಕರ ಆ ಓಡುವುದು ಅವಸರ ಇಲ್ಲ. ನೀನು ಆತ್ಮಗಳು ಆಲಯದ ದ್ವಾರಕ್ಕೆ ಬಂದು ಬೀಳುತ್ತವೆ ಎಂದು ಹೇಳಿದನು. ಇಸ್ರಾಯೇಲರ ಪಾಳೆಯದಲ್ಲಿ ಲಕ್ಷಗಟ್ಟಲೆ ಆ ಬೆಳವಕ್ಕಿಗಳನ್ನು, ಆಕಾಶ ಪಕ್ಷಿಗಳನ್ನು ತಂದುಕೊಟ್ಟ ಶಕ್ತಿಯುಳ್ಳ ದೇವರಾದ ನಾನು ನೀನು ಪ್ರಾರ್ಥಿಸುತ್ತಿರುವಾಗಲೇ ಆತ್ಮಗಳಿಗೆ ಆಜ್ಞಾಪಿಸುವೆನು ಎಂದನು. ಆ ಪ್ರಕಾರವೇ ದೈವ ಸೇವಕನು ಪ್ರಾರ್ಥಿಸುವುದಕ್ಕೆ ಮೊದಲು ಮಾಡಿದನು. ಪ್ರಸ್ತುತ ಆತನ ಸಭೆ ಆತ್ಮಗಳೊಂದಿಗೆ ತುಂಬಿ ಹರಿಯುತ್ತಿದೆ ಎನ್ನುವ ವಿಷಯ ಪ್ರೇರೆ. ಹೌದು, ದೇವರ ಮಕ್ಕಳಿರ, ನೀವು ಆತ್ಮದೊಳಗೆ ದೇವ ಸನ್ನಿಧಿಯೊಳಗೆ ದೇವ ಚಿತ್ತವನ್ನು ಗುರುತಿಸಿ ಅದರಂತೆ ನಡೆಯುವಾಗ ಬಲ ಹೊಂದಿಕೊಳ್ಳುತ್ತೀರಿ. ಹೌದು, ಬಲ ಹೊಂದಿಕೊಳ್ಳುವುದಕ್ಕೆ ಆಸಕ್ತಿಯಿಂದ ಪ್ರಾರ್ಥಿಸಬೇಕಾಗಿದೆ. ಎಷ್ಟೊಂದು ಆಸಕ್ತಿಯಿಂದ ಎಷ್ಟೊಂದು ಪ್ರಾರ್ಥಿಸ್ತೀರೋ ಅಷ್ಟು ನಿಮಗೆ ಅಂತರಂಗ ಪುರುಷನೊಳಗೆ ಬಲವನ್ನು ಹೊಂದಿಕೊಳ್ಳುವಿರಿ. ಹೌದು ಪ್ರಿಯರೇ, ಎಷ್ಟೊಂದು ಪ್ರಾರ್ಥಿಸ್ತೀರೋ ಅಷ್ಟೊಂದು ದೇವರ ಆತ್ಮ ವರಗಳನ್ನು ಶಕ್ತಿ ನಿಮ್ಮನ್ನು ತುಂಬಿಕೊಳ್ಳುವುದು. ಎಷ್ಟೊಂದು ಪ್ರಾರ್ಥಿಸ್ತೀರೋ ಅಷ್ಟು ನಿಮ್ಮನ್ನು ಪ್ರಭು ಬಲವಾಗಿ ಉಪಯೋಗಿಸಿಕೊಳ್ಳುವನು. ಹೌದು ಪ್ರಿಯರೇ, ಇದೆಲ್ಲ ದೇವರ ಆತ್ಮನ ಅನುಭವದ ನಂತರವೇ ಪ್ರಿಯರೇ, ಪ್ರಭು ಕರೆದ ನಂತರವೇ ಪ್ರಭುವನ್ನು ಹಿಂಬಾಲಿಸಿದರು ಶಿಷ್ಯರು. ಮತ್ತು ಪ್ರಭು ತನ್ನ ಪರಿಶುದ್ಧಾತ್ಮನನ್ನು ಪಂಚಶತಮ ದಿನದನ್ನು ಕಳಿಸಿದ ನಂತರವೇ ಅವರು ಪರಿಪೂರ್ಣರಾದ ಸೇವಕರಾದರು, ಅಪೊಸ್ತಲರಾದರು ಪ್ರಿಯರೇ. ಅಷ್ಟರವರೆಗೆ ಅವರು ಗುರುತಿಸಲ್ಪಟ್ಟಿದ್ದರು. ನಾವು ಅಪೊಸ್ತಲ ಕಾರ್ಯಗಳು ಎರಡನೇ ಅಧ್ಯಾಯ ನೋಡುತ್ತೇವೆ ಪ್ರಿಯರೇ. ಪವಿತ್ರ ಆತ್ಮ ವರವು ಬಂದದ್ದು, ಮೂರು ಸಾವಿರ ಜನ ಶಿಷ್ಯರ ಮಂಡಳಿಗೆ ಸೇರಿದ್ದು. ಹೌದು, ನಾವು ಎರಡನೇ ವಾಕ್ಯ ನೋಡುತ್ತೇವೆ, Acts chapter second second three word. ಇಲ್ಲಿ ಓದುವುದಾದರೆ ಅಪೊಸ್ತಲ ಕಾರ್ಯ ಎರಡನೇ ಅಧ್ಯಾಯ ಎರಡು ಮೂರು ವಾಕ್ಯ. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ. ಹೌದು ಪ್ರಿಯರೇ, ಪಂಚಶತಮ ದಿನದ ಹಬ್ಬವು ಬಂದಿರಲಾಗಿ ಅವರೆಲ್ಲರೂ ಏಕ ಮನಸ್ಸಿನಿಂದಲೇ ಒಂದೇ ಸ್ಥಳದಲ್ಲಿ ಕೂಡಿದ್ದರು. ಆಗ ಬಿರುಗಾಳಿ ಬೀಸುತ್ತದೋ ಎಂಬಂತೆ ಫಕ್ಕನೆ ಆಕಾಶದೊಳಗಿಂದ ಒಂದು ಶಬ್ದ ಉಂಟಾಗಿ ಅವರು ಕೂತಿದ್ದ ಮನೆಯಲ್ಲೆಲ್ಲ ತುಂಬಿಕೊಂಡಿತು. ಅದಲ್ಲದೆ ಉರಿಯಂತಿದ್ದ ಉರಿಯುವಂತಿದ್ದ ನಾಲಿಗೆಗಳು ವಿಂಗಡವಾಗಿ ಕಾಣಿಸಿಕೊಳ್ಳುವಾಗೆ ಅವರಿಗೆ ಕಾಣಿಸಿ ಅವರಲ್ಲಿ ಒಬ್ಬೊಬ್ಬರ ಮೇಲೆ ಒಂದೊಂದಾಗಿ ಕೂತುಕೊಂಡವು. ಆಗ ಅವರೆಲ್ಲರೂ ಪವಿತ್ರಾತ್ಮಭರಿತರಾಗಿ ಆ ಆತ್ಮ ತಮ್ಮ ತಮಗೆ ನುಡಿಯುವ ಶಕ್ತಿಯನ್ನು ಕೊಡುವ ಪ್ರಕಾರ ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವುದಕ್ಕೆ ಪ್ರಾರಂಭಿಸಿದರು. ಅದು ಪ್ರೇರೆ. ಈ ಆ ವಿಂಗಡಿಸಿಕೊಳ್ಳುವ ಉರಿಯಂತಿದ್ದ ನಾಲಿಗೆ, ನಾಲಿಗೆ ಅಂದರೆ ಮಾತನಾಡುವುದಕ್ಕೆ ಸೂಚನೆ ಪ್ರೇರೆ. ಮಾತು ಅಂದರೆ ವಾಕ್ಯ, ವಾಕ್ಯ ಅಂದರೆ ಮಾತನಾಡುವ ದೇವರು ಯೇಸು ಕ್ರಿಸ್ತ. ಹೌದು ಪ್ರೇರೆ, ಯೇಸು ಕ್ರಿಸ್ತ ಆ ಶಕ್ತಿಯಾಗಿ ಅಗ್ನಿಜ್ವಾಲೆಗಳ ಮೂಲಕ ನಾಲಿಗೆಯಂತಿದ್ದ ಆ ಬೆಂಕಿಯ ಜ್ವಾಲೆಯೊಳಗೆ ಬಂದಾಗ, ಅವರೆಲ್ಲರ ಮೇಲೆ ನೆಲೆಸಿದಾಗ ಅವರು ಬಲಗೊಂಡರು ಪ್ರೇರೆ, ಬೇರೆ ಬೇರೆ ಭಾಷೆ ಮಾತನಾಡುವುದಕ್ಕೆ ಮತ್ತು ದೇವರ ಶಕ್ತಿಯನ್ನು ತುಂಬಿಕೊಂಡರು. ಹಾಗೂ ಪೇತ್ರನು ಮೊದಲನೇ ಪ್ರಸಂಗದಲ್ಲಿ ಕೂಡ ನಾವು ನೋಡುತ್ತೇವೆ. ಅಪೊಸ್ತಲ ಕಾರ್ಯ ಎರಡನೇ ಅಧ್ಯಾಯ ಮೂವತ್ತಾರನೇ ವಾಕ್ಯ, ಅಪೊಸ್ತಲ ಕಾರ್ಯ ಎರಡನೇ ಅಧ್ಯಾಯ ಮೂವತ್ತೇಳನೇ ವಾಕ್ಯ ಪ್ರೇರೆ, Acts chapter second verse thirty seventh word. ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನೆಟ್ಟಂತಾಗಿ, ಅಂದರೆ ಸುವಾರ್ತೆ ಸಾರಿರ್ತಾನೆ ಪ್ರೇರೆ. ಆಗ ಅಲ್ಲಿ ನೆರೆದವರೆಲ್ಲರೂ ಇದನ್ನು ಕೇಳಿ, ಯಾವ ವಿಷಯವನ್ನು? ಯೇಸು ಕ್ರಿಸ್ತನ ಸುವಾರ್ತೆ ಆಕಾಶದ ಕೆಳಗೆ ಭೂಮಿಯ ಮೇಲೆ ಮನುಷ್ಯರೊಳಗೆ ಕೊಡಲಾದ ಯಾವ ಹೆಸರಿನಿಂದ ಮನುಷ್ಯನು ರಕ್ಷಣೆ ಹೊಂದುವಂತಿಲ್ಲ, ಈ ಹೆಸರಿನಿಂದಲೇ ಹೊರತು ಯೇಸು ಕ್ರಿಸ್ತನು ದೇವಕುಮಾರ. ಹೌದು ಪ್ರೇರೆ. ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲುಗು ನೆಟ್ಟಂತಾಗಿ ಪೇತ್ರನನ್ನು ಉಳಿದ ಅಪೊಸ್ತಲರನ್ನು, ಸಹೋದರರೇ, ನಾವೇನು ಮಾಡಬೇಕು ಎಂದು ಕೇಳಲು ಪೇತ್ರನವರಿಗೆ, ನಿಮ್ಮ ಪಾಪಗಳು ಪರಿಹಾರವಾಗುವುದಕ್ಕಾಗಿ ನಿಮ್ಮಲ್ಲಿ ಪ್ರತಿಯೊಬ್ಬರು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ, ಆಗ ನೀವು ಪವಿತ್ರಾತ್ಮ ದಾನವನ್ನು ಹೊಂದುವಿರಿ. ಆ ವಾಗ್ದಾನವನ್ನು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ ಅಂತೂ ನಮ್ಮ ದೇವರಾಗಿರುವ ಕರ್ತನ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೂ ಮಾಡೋಣವಾಗಿದೆ ಎಂದು ಹೇಳಿದನು. ಹೌದು ಪ್ರಿಯರೇ, ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೆ ಆ ಪವಿತ್ರಾತ್ಮ ದಾನ ವಾಗ್ದಾನವಾಗಿದೆ ಪ್ರಿಯರೇ. ದೂರದವರೆಲ್ಲರಿಗೂ ಮತ್ತು ಪವಿತ್ರಾತ್ಮ ಬಗ್ಗೆ ತಿಳಿದು ಹೊಂದಿಕೊಂಡ ಅವರ ಮಕ್ಕಳಿಗೂ. ಹೌದು ಪ್ರಿಯರೇ, ಒಬ್ಬ ಸೇವಕ ಪರಿಚಯ ಪ್ರಿಯರೇ ನನಗೆ ಅಂದರೆ ಅನುಭವ ಗೊತ್ತಿದೆ. ಆತ ತನ್ನನ್ನು ಮಾತನಾಡಿಸುವುದಕ್ಕೆ ಬಂದಾಗ ಸಭೆಯ ಹಿರಿಯ ಆತನನ್ನು ಭೇಟಿಯಾಗಬೇಕಂದ್ರೆ ಆತ ಒಂದು ಒಂದು ವಿಷಯ ಇಟ್ಟಿದ್ದ ಪ್ರೇರೆ, ಏನೆಂದರೆ ಪರಿಶುದ್ಧಾತ್ಮ ಅನುಭವ ಇದ್ದರೆ ಮಾತ್ರ ಆತನನ್ನು ಭೇಟಿಯಾಗುವುದಕ್ಕೆ ಅವಕಾಶ. ಹೌದು ಪ್ರೇರೆ, ಯಾಕೆಂದರೆ ಪರಿಶುದ್ಧಾತ್ಮ ಅನುಭವ ಇಲ್ಲದಿದ್ದರೆ ಅವರು ಶಾರೀರಿಕ ವಿಷಯಗಳಲ್ಲಿ ಮಾತಾಡುತ್ತಾರೆ ಪ್ರೇರೆ. ಆದ್ದರಿಂದ ದೇವರ ಆತ್ಮ ಸಂಗತಿಗಳನ್ನು ದೇವರ ಆತ್ಮನ ವಾಕ್ಯಕ್ಕೆ ಹೋಲಿಕೆಯಾಗಿ ನಾವು ಸರಿಪಡಿಸಿಕೊಳ್ಳಬೇಕಾಗಿದೆ, ನೋಡಬೇಕಾಗಿದೆ. ದೇವರ ಆತ್ಮ ವರ ಇಲ್ಲದಾತ ಭೌತಿಕ ಮನುಷ್ಯ ಆಗಿದ್ದಾನೆ ಮತ್ತು ದೇವರ ಆತ್ಮ ವರಗಳನ್ನು ಅಲ್ಲಗಳೆಯುತ್ತಾನೆ. ದೇವರ ಆತ್ಮನಿಂದ ರಚಿತವಾದ ಪವಿತ್ರ ಗ್ರಂಥವನ್ನು ಶರೀರ ರೀತಿಯಲ್ಲಿ ತನಗೆ ತೋಚಿದಾಗೆ ಬೋಧಿಸಲು ಮತ್ತು ತನ್ನನ್ನು ಸನ್ಮಾನಿಸುವವರಿಗೆ ಸನ್ಮಾನಿಸುವ ರೀತಿಯಲ್ಲಿ ಬೋಧಿಸುತ್ತಾನೆ, ತನ್ನನ್ನು ವಿರೋಧಿಸುವವರಿಗೆ ವಿರೋಧಿಸುವ ರೀತಿಯಲ್ಲಿ ಬೋಧಿಸುತ್ತಾನೆ. ಹೌದು ಪ್ರಿಯ, ಇದು ಮನುಷ್ಯ ಸ್ವಭಾವ. ಹೌದು ಪ್ರಿಯರೇ, ಆದ್ದರಿಂದ ನಾವು ಪವಿತ್ರಾತ್ಮ ಅನುಭವದೊಳಗೆ ಪ್ರವೇಶ ಆಗಬೇಕಾಗಿದೆ ಪ್ರಿಯರೇ. ಮತ್ತು ಆತ್ಮಗಳ ಸಂಪಾದನೆ ಪ್ರಾರ್ಥನೆ ಎನ್ನುವ ನಾವು ಚಿಕ್ಕ ಅಂಶವನ್ನು ಧ್ಯಾನಿಸಿಕೊಂಡೆವು ಪ್ರಿಯರೇ. ಆ ಸೇವಕನು ದೇವರ ಸೇವಕನೇ. ಆದರೆ ಆತ ಪ್ರಾರ್ಥನೆ ಜೀವಿತ ಎನ್ನುವಂಥ ದ್ರಾಕ್ಷ ತೋಟ ಸರಿ ಇಲ್ಲ. ವ್ಯಕ್ತಿಗತ ಪ್ರಾರ್ಥನೆ ಜೀವಿತ ಸರಿಪಡಿಸಿಕೊಂಡ ನಂತರ ಆ ದೇವರು ಆತ್ಮಗಳನ್ನು ಆಲಯದ ದ್ವಾರಕ್ಕೆ ತಂದು ಹಾಕಿದ ಪ್ರೇರೆ. ಹೌದು, ನಾವು ಕೂಡ ಆಸಕ್ತಿಯಿಂದ ಪ್ರಾರ್ಥಿಸಿ ಆತ್ಮದಲ್ಲಿ, ಅಂತರಂಗದಲ್ಲಿ, ಪುರುಷನಲ್ಲಿ ಬಲ ಹೊಂದಿಕೊಳ್ಳೋಣ ಪ್ರೇರೆ. ಮತ್ತು ಪ್ರಾರ್ಥಿಸಿದಂತೆಲ್ಲ ಗಾಢವಾದ ವಿಶ್ವಾಸ, ದೊಡ್ಡ ವಿಶ್ವಾಸ, ಅತ್ಯಾಸಕ್ತಿಯುಳ್ಳದಾದ ವಿಶ್ವಾಸ, ಹೌದು ಪ್ರೇರೆ, ಎಡೆಬಿಡದ ವಿಶ್ವಾಸ, ನಿರಂತರ ವಿಶ್ವಾಸದಿಂದ ಪರಿಶುದ್ಧತೆಯೊಂದಿಗೆ ದೇವರನ್ನು ಶಾಶ್ವತ ಪ್ರೀತಿಯಿಂದ ಪ್ರೀತಿಸುವುದು ಪ್ರೀತಿಸುವುದರ ಮೂಲಕ ನಾವು ಯಾವಾಗ ಪ್ರಾರ್ಥಿಸುತ್ತೇವೋ ಆವಾಗ ಪ್ರಭು ನಮ್ಮನ್ನು ಆತ್ಮವರಗಳಿಂದ, ಫಲಗಳಿಂದ, ಆಯುಧಗಳಿಂದ, ಶಕ್ತಿಯಿಂದ ತುಂಬಿಸುತ್ತಾನೆ ಎನ್ನುವ ಸತ್ಯ ಪ್ರೇರೆ. ಇಂಥ ಪ್ರಾರ್ಥನೆ ಆತ್ಮಗಳ ಸಂಪಾದನೆ ದೇವ ಸೇವಕರ ದೇವ ಕರೆ ಇರುವ ಪ್ರತಿಯೊಬ್ಬರಿಗೂ ಉಂಟಾಗಲಿ. ದೇವಕುಮಾರ ಯೇಸು ಕ್ರಿಸ್ತ ನಾಮದಲ್ಲಿ ದೇವಚಿತ್ತದಂತೆ ಆಮೇನ್, ಆಮೇನ್. Thank you Jesus, thank you Father, thank you Holy Spirit. ಪ್ರೇರೆ, ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡಿಕೊಳ್ಳೋಣ. ಪ್ರಾರ್ಥನೆ. ತಂದೆ, ಪರಲೋಕ ತಂದೆ, ನಿಮ್ಮ ನಾಮಕ್ಕೆ ಸ್ತೋತ್ರವಾಗಲಿ, ನಿಮ್ಮ ರಾಜ್ಯ ಬರಲಿ ತಂದೆ, ನಿಮ್ಮ ಚಿತ್ತ ಸ್ವರ್ಗದಂತೆ ಭೂಮಿಯಲ್ಲಿ ಈ ವಾಕ್ಯ ಭಾಗ ಹೇಳಿದ ಕೇಳಿದ ನಮ್ಮೆಲ್ಲರಲ್ಲಿ ನೆರವೇರಲಿ. ನಮ್ಮ ಅನುದಿನ ಆಹಾರ ಇಂದು ನಮಗೆ ಅಂತ ಪ್ರಾರ್ಥನಾ ಆತ್ಮ ಸಂಪಾದನೆಯ ವಿಶ್ವಾಸ ಜೀವಿತ ನಿಮ್ಮಲ್ಲಿ ವಿಶ್ವಾಸ ಇಟ್ಟಿರುವ ಪ್ರತಿಯೊಬ್ಬ ವಿಶ್ವದ ಮಗ ಮಗಳಿಗೂ ದಯಪಾಲಿಸಬೇಕೆಂದು ತಂದೆ ಆತ್ಮಸ್ವರೂಪನೇ ನಿಮ್ಮ ಪ್ರಿಯಕುಮಾರ ಬೆಳಕಾದ ದೇವರಾದ ಯೇಸು ಕ್ರಿಸ್ತ ನಾಮದ ಪ್ರಾರ್ಥಿಸ್ತೇವೆ ತಂದೆ. ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ, ಮಹಿಮೆ. ಆಮೇನ್, ಆಮೇನ್. Thank you Jesus, praise to Jesus, worship you Jesus.